ಹೆಸರು ವರ್ಣವೇದಮ್ ಅಂತ ವರ್ಣ ಅಂದರೆ ಬಣ್ಣಗಳು ವೇದಮನೆ ಎಥಿಕ್ಸ್ ಆ್ಯಂಡ್ ಪ್ರಿನ್ಸಿಪಲ್ ಅಂತ ಲೈಕ್ ಬಣ್ಣಗಳ ತತ್ವಗಳು ಅನ್ನೋ ಒಂದು ಅಲ್ಲಿ ಸಿನಿಮಾ ಕತೆ ಆಗುತ್ತೆ ಅದೇ ರೀತಿ ಒಂದು ಸೈದ್ಧಾಂತಿಕವಾಗಿ ವರ್ಣ ಅನ್ನೋದು ಹೀರೋಯಿನ್ ಹೆಸರು ವೇದ ಅನ್ನೋದು ಹೀರೋ ಹೆಸ್ರು ಇವರಿಬ್ಬರು ಒಂದು ಎಲಿಗೆಂಟ್ ಲವ್ ಸ್ಟೋರಿ ಅಗೇನ್ ಅದೇ ಸೇಮ್ ಪ್ರೇಮಕತೆ ಅದೇ ಹಳೆ ಏನಂತ ಹೇಳ್ತಾರೆ ಫ್ಯಾಮಿಲಿ ಬ್ಯಾಕ್ ಬ್ಯಾಕ್ಡ್ರಾಪ್ ಹೇಳೋದಕ್ಕಿಂತ ಅದಾಚೆ ಒಂದು ಕಂಟೆಂಟ್ನ ಇಟ್ಕೊಂಡಿದ್ದೀನಿ ಕಲರ್ ಅನ್ನ ಎಮೋಷನ್ಸ್ ಜೊತೆ ಕನೆಕ್ಟ್ ಮಾಡ್ತಾ ಒಂದು ಕಥೆಯನ್ನ ಕ್ರಾಫ್ಟ್ ಮಾಡಿದ್ದೀನಿ ಇವತ್ತು ನೇಚರ್ ನಮ್ಮ ವಾಟ್ರಿಂದ ಹಿಡಿದು ಎಲ್ಲ ರೀತಿಯಾದಂಥ ಗಾಳಿಯಿಂದ ಹಿಡಿದು ಫುಡ್ ಎಲ್ಲನೂ ಏನಂತ ಕರಪ್ಟ್ ಆಗಿದೆ ಪೊಲ್ಯೂಟ್ ಆಗಿದೆ ಅದೇ ರೀತಿ ಲೈಕ್ ಈವನ್ ಕಲರ್ ಹ್ಯಾಸ್ ಬಿನ್ ಪೊಲ್ಯೂಟೆಡ್ ಸೊ ಆ ಕಲರ್ ಮಾಫಿಯಾ ಸುತ್ತ ಒಂದು ಟ್ರಾವಲ್ ಆಗುತ್ತೆ ಅದ್ರ ಬ್ಯಾಕ್ ಟ್ರಾಪಲ್ಲಿ ಒಂದು ಕತೆ ಒಂದು ಎಲಿಗಂಟ್ ಲವ್ ಸ್ಟೋರಿ ನಡೆಯುತ್ತೆ ಎಲ್ಲ ಭಾವನೆಗಳನ್ನ ಎಮೋಷನ್ಸ್ ಜೊತೆ ಕಲರ್ ಜೊತೆ ಮ್ಯಾಚ್ ಮಾಡ್ತಾ ಕಂಪ್ಲೀಟ್ ಸಿನ್ಮಾ ಒಂದು ಎಲಿಗೆಂಟ್ ಲವ್ ಸ್ಟೋರಿ ಟ್ರಾವೆಲ್ ಆಗುತ್ತೆ ಆಲ್ಮೋಸ್ಟ್ ಒಂದು ಅರವತ್ತಿಂದ ಅರವತ್ತೈದು ದಿವಸ ಶೂಟಿಂಗ್ ಮಾಡಿದ್ದೀನಿ ಟಾಕಿ ಪೋರ್ಷನ್ ಕಂಪ್ಲೀಟ್ ಮಾಡಿ ಒಂದು ಫೈಟ್ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ ಮೂರು ಸಾಂಗ್ ಆಗಿ ಈಗ ಇನ್ನ ಎರಡು ಸಾಂಗ್ ಇದೆ ಸೊ ಲೈಕ್ ಮೂರನೇ ಸಾಂಗ್ ಮೊಹಿನ್ ಮಾಸ್ಟರ್ ಕೊರಿಯೋಗ್ರಫ್ ಮಾಡ್ತಾ ಇದ್ದಾರೆ ಸೊ ತಿರ್ಗಾ ಮತ್ತೆ ಭೂಷಣ್ ಮಾಸ್ಟರ್ ಇನ್ನೊಂದು ಕೊರಿಯೋಗ್ರಾಫ್ ಮಾಡ್ತಿದ್ದಾರೆ ಸೊ ಲವ್ ಅಷ್ಟು ಒಂದು ಎರಡು ಸಾಂಗ್ ಇನ್ನೊಂದು ಸಾಂಗ್ ಆದರೆ ಮತ್ತೆ ಒಂದು ಫೈಟ್ ಮಂಗಳೂರಿ ಶೂಟ್ ಮಾಡ್ಬೇಕು ಅಂತಿದ್ವಿ ಫೈಟ್ ಆದರೆ ಕಂಪ್ಲೀಟ್ ಸಿನಿಮಾ ಲೈಕ್ ಕುಂಬ್ಳಕಾಯಿ ಆಗತ್ತೆ ಸರ್ ರಾಜು ಬಲ್ವಾಡಿ ಇದಾರೆ ಪ್ರೀತಮ್ ಸರ್ ಇದ್ದಾರೆ ಶಿಲ್ಪಾ ಅವರು ಸುಜಿತ್ ಅಂತ ತುಂಬಾ ಸಿನಿಮಾಗಳು ಮಾಡಿದ್ದಾರೆ ಸುಜಿತ್ ಅಂತ ಇದ್ದಾರೆ ಸರ್ ಒಂದು ಒಳ್ಳೊಳ್ಳೆ ಪಾತ್ರಗಳು ಒಂದು ಕ್ಯಾರಿ ಮಾಡಿದೀನಿ ಖಂಡಿತ ಇಲ್ಲ ಮೇಡಮ್ ಸೊ ವರ್ಣ ಅಂತ ಬಂದಾಗ ಅದು ಬರುತ್ತೆ ಖಂಡಿತ ಇಲ್ಲ ಮೇಡಮ್ ಖಂಡಿತ ಕಂಪ್ಲೀಟ್ ಸಿನಿಮಾ ಕಲರ್ ಬಗ್ಗೆ ಮಾತಾಡಿದ್ದೀನಿ ಮೇಡಮ್ ಒಂದು ಕಲರ್ ಮಾಫಿಯಾ ಒಂದು ಕಂಟೆಂಟ್ ಇದೆ ಕಂಟೆಂಟ್ ಸಿನಿಮಾದಲ್ಲಿ ನೋಡದೆ ಚೆನ್ನಾಗಿರುತ್ತೆ ಆ ಕಂಟೆಂಟ್ ಬಗ್ಗೆನೇ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ ವರ್ಣ ಬಣ್ಣಗಳ ಮೇಲೆ ಹೋಗ್ತೀವಿ ಯಾವುದೇ ಕಾಂಟ್ರವರ್ಸಿ ವಿಷಯ ಇಲ್ಲ ಒಂದು ಕಂಟೆಂಟ್ ಪ್ಯೂರ್ಲಿ ಸರ್ ಸರ್ ಇವಾಗ ಫುಡ್ ಅಡಲ್ಟ್ರೇಷನ್ ಬಗ್ಗೆ ಕಲರ್ ಕೆಮಿಕಲ್ಸ್ ಏನು ಯೂಸ್ ಮಾಡ್ತಾ ಇದೆಯಾ ಅದ್ರ ಬಗ್ಗೆ ಒಂದು ಆಳವಾಗಿ ಬರ್ದಿದ್ದೀನಿ ಬ್ಯಾಕ್ ಟ್ರಾಪ್ ಅಲ್ಲಿ ಏನಾದರೂ ಕಲ್ ಕಲ್ಪನೆ ಮ್ಯಾಮ್ ಕಲ್ಪನೆ ಒಂದು ಬ್ಯೂಟಿಫುಲ್ ಅಲ್ಲಿಗೆ ಒಂದು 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 ವಿಷಯ ಸಿಕ್ಕಿತ್ತು ಸೊ ಆ ವಿಷಯನ ಇವಾಗ ನಮ್ಮ ನಮ್ಮ ಒಂದು ಏನಂತ ಹೇಳ್ತಾರೆ ಲೈಕ್ ಒಂದು ವೇರ್ ಐ ಹ್ಯಾವ್ ರಿಟನ್ ನನ್ನ ಒಂದು ಜರ್ನಿನ ನೋಡಿದಾಗ ತುಂಬ ಸಿನಿಮಾ ಮಾಡೋಕ್ಕೆ ಒಂದು ಒದ್ದಾಟ ನಡೀತಾನೆ ಇತ್ತು ಕಂಟೆಂಟ್ ವಿಷಯಗಳನ್ನ ಕಂಟೆಂಟೇ ಕಿಂಗ್ ಅಂತ ತುಂಬ ಪ್ರೊಡ್ಯೂಸರ್ಸ್ಗೆ ನಮ್ಮ ಮನದಟ್ಟು ಮಾಡೋಕ್ಕೆ ಹೋಗ್ತಿದ್ದನ್ನು ಕೂಡ ಯಾರೂ ಅದು ರಿಯಲೈಸ್ ಆಗ್ತಾ ಇಲ್ಲ ತುಂಬ ಒದ್ದಾಟ ಕೊನೆಗೆ ಸೊ ಲೈಕ್ ಇವಾಗ ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಅಥವಾ ಬೇರೆ ಇಂಡಸ್ಟ್ರಿಗಳು ಕಂಟೆಂಟಲ್ಲಿ ಕಿಂಗ್ ಆಗಿದ್ದಾವೆ ಇವಾಗ ಒ ಟಿ ಟಿ ಪ್ಲಾಟ್ಫಾರ್ಮ್ ಎಂದು ಜನನೂ ಕೂಡ ಆ ಕಂಟೆಂಟ್ ಸಿನಿಮಾನ ಕಮರ್ಷಿಯಲ್ ಆಗಿ ಪ್ರೆಸೆಂಟ್ ಮಾಡಿದಾಗ ತಗೊಳ್ತಾ ಇದ್ದಾರೆ ಸೊ ಕಂಟೆಂಟಲ್ಲಿ ನಾವು ಹಿಂದೆ ಉಳಿತಾನೇ ಇದ್ದೀವಿ ಅಂತ ನಂಗನ ಸೊ ಎಲ್ಲೋ ಒಂದ್ ಕಡೆ ಈ ಲೇಟೆಸ್ಟ್ ಆ ಕಂಟೆಂಟ್ ಮೇಲೆ ಕಮರ್ಷಿಯಲ್ ಆಗಿ ಕಂಟೇನರ್ ಕಮರ್ಷಿಯಲ್ ಕ್ರಾಫ್ಟ್ ಮಾಡೋಣ ಒಂದು ವಿಷಯನ ಸಿಕ್ಕಿತ್ತು ಅದ್ರ ಮೇಲೆ ಕಮರ್ಷಿಯಲ್ ಆಗಿ ಕ್ರಾಫ್ಟ್ ಮಾಡ್ದೆ ಮ್ಯಾಮ್ ಹಾ ವರ್ಣ ವಿಧಮ್ ಅಂತ ಸಾರಿ ವರ್ಣವೇ ಒಂದು ಟೈಟಲ್ ಟ್ರ್ಯಾಕ್ ಒಂದು ಸಾಂಗು ಇದು ಸಾಂಗು ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಗಗನ್ ಬಡೇರಿಯಾ ಅಂತ ಸಿಂಗರ್ ಬಂದ್ಬಿಟ್ಟು ಲೈಕ್ ರಜತ್ ಹೆಗಡೆ ಮತ್ತೆ ತನುಷಾ ಅಂತ ಸಿಂಗರು ಸರ್ ದೇವ್ ಸಾಂಗ್ ಅದು ಮೊಯ್ನ್ ಮಾಸ್ಟರ್ ಕೊರೋಗ್ ಮಾಡ್ತಾ ಇದ್ದಾರೆ ಬೇರೆ ಯಾರಲ್ಲ ಇದ್ದರೆ ಸರ್ ಅದೇ ಸರ್ ಲೈಕ್ ಪ್ರೀತಮ್ ರಾಜ್ ಬುಲಡಿ ಮೈನ್ ಅವ್ರ ಹೀರೋ ತಂದೆ ಹೀರೋ ಹೀರೋಯಿನ್ ತಂದೆ ಇವರಿಬ್ಬರು ಮೇಲೆ ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಮೇಲೆ ಟ್ರಾವಲ್ ಆಗುತ್ತೆ ಸರ್ ಸೊ ಅವರಿಬ್ರು ಮೇಲೆ ಟ್ರಾವೆಲ್ ಆಗುತ್ತೆ ಆ ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಅಲ್ಲಿ ಅವ್ರ ಮೈನ್ ಪಾತ್ರದಾಗಿ ಕ್ಯಾರಿ ಮಾಡ್ತೀನಿ ಕಂಪ್ಲೀಟ್ ಆಗಿದೆ ಮೇಡಮ್ ನೈಂಟಿ ಫೈವ್ ಪರ್ಸೆಂಟ್ ಆಗೋಗಿದೆ ಓನ್ಲಿ ಎರಡು ಸಾಂಗು ಮತ್ತೆ ಒಂದು ಫೈಟ್ ಆದ್ರೆ ಸಿನಿಮಾ ಕುಂಬಳಿಕಾಯಿ ಹಾಗೆ ಸರ್ ಹಾಂ ಸರ್ ಇದು ಇನ್ನೊಂದು ಹೇಳಿ ನಿಮ್ಗೆ ಅವಾಗಲೇ ಹೇಳಿದಂಗೆ ಸರ್ ನಾನು ಸಿನಿಮಾ ನನ್ನ ಬ್ಯಾನರಲ್ಲಿ ಶ್ರೀನಿವಾಸ್ ತಿಮ್ಮ ಫಿಲಮ್ ಫ್ಯಾಕ್ಟ್ರಿ ಅಂತ ಮಾಡಿಕೊಂಡೆ ಸ್ಟಾಫ್ ಅಂತ ಒಂದು ಇದರಲ್ಲಿ ಬಿಕಾಸ್ ತುಂಬ ಒದ್ದಾಡ್ತಿದ್ದಾಗ ನನ್ನ ಹತ್ರ ಏನೋ ಒಂದು ಸಣ್ಣ ಪುಟ ಅಮೌಂಟ್ ಇತ್ತು ಅದ್ರಲ್ಲಿ ಮಾಡಿಕೊಂಡೆ ಅದಾದ ನಂತರ ಒಬ್ರು ಯಾರೊಬ್ರು ಪ್ರಾಮಿಸ್ ಮಾಡಿದ್ರು ಮಾಡ್ತೀನಿ ಅಂತ ಬಂದು ಅದರಲ್ಲಿ ಕೈ ಬಿಟ್ಟು ಹಿಟ್ರು ಕೊನೆಗೆ ದ್ಯಾನ್ ನಾಯಿ ಆಮೇಲೆ ನೈಋತ್ಯ ಒಂದು ಫಂಡ್ ಮಾಡಿದ್ರು ಸೊ ಅದಾದಮೇಲೆ ಇತ್ತು ವಿಶ್ವನಾಥ್ ಚಂದ್ರಶೇಖರ್ ಅಂತ ಒಬ್ಬರು ಇದ್ದಾರೆ ಆಮೇಲೆ ಭೀಮೇಶ್ವರ್ ಅಂತ ಸರ್ ಬನ್ನಿ ಸರ್ ಭೀಮೇಶ್ ಸರ್ ಅಂತ ಸೊ ಲೈಕ್ ಅವರೆಲ್ಲರೂ ಒಂದು ನನ್ನ ಕನಸಿಗೆ ಒಂದು ಧಾರೆ ಇರೋದು ಸರ್ ಸೊ ಈ ರೀತಿಲಿ ಒಂದು ಟೀಮು ಇಲ್ಲಿ ವಿಶ್ವನಾಥ್ ಸರ್ ಇಲ್ಲಿ ಕೂತಿದ್ದಾರೆ ಎಲ್ರಿದು ಒಂದು ಒಂದು ಕಾಂಟ್ರಿಬ್ಯೂಷನ್ ಕಾಂಟ್ರಿಬ್ಯೂಷನಲ್ಲಿ ಸಿನಿಮಾ ಇಲ್ಲಿವರೆಗೂ ಬಂದು ನಿಂತಿದೆ ಸರ್ ವಿಶ್ವನಾಥ್ ಅಂತ ಎಲ್ಲ ಈ ಚಿತ್ರಕ್ಕೆ ನಾನು ಕೂಡ ಬಂಡವಾಳ ಹೊಡಿದೀನಿ ಶ್ರೀನಿವಾಸ್ ಸರ್ ಬಗ್ಗೆ ಎಲ್ಲರಿಗೂ ಗೊತ್ತು ಆ್ಯಕ್ಚುಲಿ ಅವ್ರನ್ನ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರಿಗೆ ಅದ್ಭುತವಾದಂಥ ಟ್ಯಾಲೆಂಟ್ ಇದೆ ಅವರ ಟ್ಯಾಲೆಂಟು ಇನ್ನೂ ಒಂದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕಂತ ನಮಗೆ ತುಂಬಾ ಆಸೆ ಹಾಗಾಗಿ ಅವರು ಈ ವರ್ಣವೇದಂ ಚಿತ್ರದ ಬಗ್ಗೆ ಮಾತಾಡಿದಾಗ ನಾನು ಹೇಳಿದೆ ಆಯ್ತು ಸರ್ ಖಂಡಿತ ಹಾಕ್ತೀನಿ ನಿಮ್ಮ ಒಟ್ಟಿಗೆ ನಾವು ಇರ್ತೀವಿ ನೀವು ಮಾಡಿ ಈ ಚಿತ್ರ ಖಂಡಿತ ಯಶಸ್ವಿ ಆಗುತ್ತೆ ಅಂತ ಯಾಕಂದರೆ ಅವರು ಕತೆ ಹೇಳಿದಾಗಲೂ ಭಾಳ ಅದ್ಭುತವಾಗಿ ಹೇಳಿದ್ರು ಮತ್ತು ಸರ್ ಹೇಳ್ದಂಗೆ ಕಂಟೆಂಟ್ ವೈಸ್ ಮೂವಿಗಳು ಕನ್ನಡದಲ್ಲಿ ಬರಬೇಕು ಆ ಕಾರಣದಿಂದಾಗಿ ಇವತ್ತು ಈ ಚಿತ್ರಕ್ಕೆ ನಾನು ಬಂಡವಾಳ ಉಳಿರೋದು ನನಗೆ ತುಂಬಾ ಖುಷಿ ಇದೆ ಹಾಗಾಗಿ ಈ ವರುಣ ಚಿತ್ರ ಖಂಡಿತ ಕನ್ನಡದಲ್ಲೊಂದು ಸೂಪರ್ ಡೂಪರ್ ಚಿತ್ರ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಮಾಡಿದ್ದೀನಿ ಮಾಡಿದ್ದೀನಿ ರಾವಿನ್ ಅಂತ ಬರ್ತಾ ಇದೆ ಈಗ ಫೆಬ್ರವರಿಯಲ್ಲಿ ರಿಲೀಸ್ಗೆ ಅದು ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದೀವಿ ಮತ್ತು ಇನ್ನೊಂದು ಚಿತ್ರನೂ ಕೂಡ ಶೂಟಿಂಗ್ ನಡೀತಾ ಇದೆ ಬ್ಯಾಚುಲರ್ಸ್ ನಾಟ್ ಅಲೌಡ್ ಅಂತ ಆಮೇಲೆ ಇವ್ರದ್ದು ಡಾರ್ಲಿಂಗ್ ಕೃಷ್ಣ ರಚಿತಾರಾಮ್ ಅವ್ರದ್ದು ಲವ್ ಮಿಯರ್ ಯರ್ ಹೇಟ್ ಮಿ ಅಂತ ಅದಕ್ಕೂ ಕೂಡ ಒಂದಷ್ಟು ಬಂಡವಾಳವನ್ನು ಹೂಡಿದ್ದೀನಿ ಅದು ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ರಿಲೀಸಿಗೆ ರೆಡಿ ಇದೆ ಹಾಗೆ ವಿಶ್ವ ಪ್ರೊಡಕ್ಷನ್ಸ್ ಮುಖಾಂತರ ಚಿತ್ರ ನಿರ್ಮಾಣನ ಮಾಡ್ತಾ ಇದ್ದೀನಿ ಅದು ಟೋಟಲ್ ಬಜೆಟ್ಟು ಶ್ರೀನಿವಾಸ್ ಸರ್ಗೆ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಹಾಗಾಗಿ ಏನು ನಮ್ಮ ಕಡೆಯಿಂದ ಅವಶ್ಯಕತೆ ಇದೆ ಅದನ್ನು ನಾವು ಅವ್ರಿಗೆ ಪೂರೈಸಿದ್ದೀವಿ ಹಾಗಾಗಿ ಮಾಡ್ತೀವಿ ಅದೇ ಒಂದು ಟೋಟಲ್ ಬಜೆಟ್ ಫೈವ್ ಸರ್ ಯಾವುದೇ ರೀತಿ ಅತಿಶಯ ವ್ಯಕ್ತಿ ಇಲ್ಲ ಸರ್ ನಮ್ಮ ಸಿನಿಮಾ ಯಾವುದೇ ದೊಡ್ಡ ಬಂಡವಾಳ ಹಾಕಿಲ್ಲ ಸರ್ ಒನ್ ಪಾಯಿಂಟ್ ಫೈವ್ ಎಲ್ಲ ಎಲ್ಲ ಒಂದು ಕೊರಗ ಮಾತಾಡ್ಬೋದಾ ಅವ್ರು ಮಾತಾಡ್ಬೋದು ಏನು ಅಂತ ಹೇಳಿದ್ರೆ ಲೈಕ್ ಒಂದು ಎಲ್ಲ ಸಿನಿಮಾ ನಿರ್ದೇಶಕರ ಮೇಲೂ ಒಂದು ಇದಿದೆ ಸರ್ ಅಪವಾದ ಒಂದು ಕೋಟಿ ಹೇಳ್ತಾನೆ ಐದು ಕೋಟಿ ಮಾಡ್ತಾನೆ ಐದು ಕೋಟಿ ಹೇಳ್ತಾನೆ ಹತ್ತು ಕೋಟಿ ಮಾಡ್ತಾನೆ ಅಂತ ಬಟ್ ಏನಕ್ಕೆ ಜಾಸ್ತಿ ಅಂತ ಅಂತ ಅನಲೈಸ್ ಮಾಡಲ್ಲ ಸರ್ ಅಲ್ಲೂ ಕೂಡ ಎಲ್ಲಿ ಜಾಸ್ತಿ ಆಯ್ತು ಅಂತ ಅನಲೈಸ್ ಮಾಡಲ್ಲ ಸರ್ ಪ್ರಿಪ್ರೇಷನ್ ಚೆನ್ನಾಗಿಲ್ಲ ಅಂತ ಪೇಪರ್ ವರ್ಕು ನಾವು ಚೆನ್ನಾಗಿ ಮಾಡಿಲ್ಲ ಅಂತ ಬಂದಾಗ ಸರ್ ಸೆಟ್ಟಲ್ಲಿ ನಾವು ಪ್ರಿಪ್ರೇಷನ್ ಆದಾಗ ಡ್ಯಾಮೇಜ್ ಆಗಿ ಆಗುತ್ತೆ ಸರ್ ಸೊ ಮೋರ್ ಐ ಪ್ರಿಪೇರ್ ಇವಾಗ ನಾನು ಒಂದೂವರೆ ವರ್ಷ ಆಲ್ಮೋಸ್ಟ್ ಹದಿನಾರು ತಿಂಗಳು ಕತೆ ಬರೀತೀನಿ ಸರ್ ತಿರ್ಗ ಅದ್ರ ಮೇಲೆ ಆರು ತಿಂಗಳು ಕಂಪ್ಲೀಟ್ ಪ್ರೊಡಕ್ಷನ್ ಹೇಗೆ ಎಕ್ಸಿಕ್ಯೂಷನ್ ಅಂತ ಇವಾಗ ಈ ಸಿನಿಮಾ ನಾನೇ ಕಾಸ್ಟ್ಯೂಮ್ ಡಿಸೈನರ್ ನಾನೇ ಆರ್ಟ್ ಡೈರೆಕ್ಟರ್ ಸೊ ನನಗೆ ಎಲ್ಲೆಲ್ಲಿ ಕಾಸ್ಟ್ ಕಟ್ಟಿಂಗ್ ಆಗುತ್ತೆ ಅಂತ ಗೊತ್ತು ಸರ್ ಎಲ್ಲಿ ಯಾವುದಕ್ಕೆ ಖರ್ಚು ಇವಾಗ ನಾನು ನಾನು ಹೇಳಬೇಕಂದ್ರೆ ನನ್ನ ಲಿಮಿಟೇಷನ್ ನಾನು ಇಲ್ಲಿ ಮಾಡೋಕ್ಕೆ ಯೋಗ್ಯತೆನೇ ಇಲ್ಲ ಸರ್ ನನಗೆ ಬಟ್ ಆದರೆ ನಾನು ಅದನ್ನು ಎಲ್ಲೆಲ್ಲಿ ಹೇಗೆ ಹೇಗೆ ಕಟ್ ಮಾಡಿದ್ದೀನಿ ಸೊ ಟೆಕ್ನಿಕಲ್ ಆಗಿ ಏನೇನು ಒನ್ ಆಫ್ ದ ಫೈನಸ್ಟ್ ಎಕ್ವಿಪ್ಮೆಂಟ್ ತಗೊಂಡಿದ್ದೀನಿ ಫೈನಸ್ಟ್ ಟೆಕ್ನಿಷಿಯನ್ಸ್ ತಗೊಂಡಿದ್ದೀನಿ ಒನ್ ಪಾಯಿಂಟ್ ಫೈವ್ ಬಜೆಟು ಇನ್ನೂ ಒನ್ ಪಾಯಿಂಟ್ ತ್ರೀ ಒಳಗಡೆ ಇದ್ದೀನಿ ಸರ್ ಇನ್ನೂ ಇಪ್ಪತ್ತು ಲಕ್ಷ ಇದೆ ನನಗೆ ಬ್ಯಾಲೆನ್ಸಲ್ಲಿದ್ದೀನಿ ಎಲ್ಲರೂ ಒನ್ ಪಾಯಿಂಟ್ ಫೈವ್ ಎರಡು ಕೋಟಿ ಆಗಿರುತ್ತೆ ಒಂದು ಬಜೆಟ್ ಹೇಳ್ತಾರೆ ಅಷ್ಟೊಳಗಡೆ ಇದ್ದೀನಿ ಸರ್ ಅಷ್ಟು ಡೀಟೇಲ್ ಆಗಿ ಎಲ್ಲೆಲ್ಲಿ ಎಲ್ಲಿ ಬೇಕೋ ಅಲ್ಲಿಗೆ ಮಾತ್ರ ನಾನು ಖರ್ಚು ಮಾಡಿದ್ದೀನಿ ಫುಲ್ ಕಂಟ್ರೋಲು ನನ್ನ ಅಂದರೆ ಸಿನಿಮಾದ ಕಂಪ್ಲೀಟ್ ಲೇಬರಿಂದ ಹಿಡಿದು ಸಿನಿಮಾ ಹೆಂಗೆ ವರ್ಕ್ ಆಗುತ್ತೆ ಅಂತ ಕಂಪ್ಲೀಟ್ ನಾಲೆಜ್ ಇದ್ದಾಗ ಸಿನಿಮಾ ಬಜೆಟು ಮೀರು ಹೋಗಲ್ಲ ಸರ್ ಆಮೇಲೆ ಸಿನಿಮಾ ಲಾಸ್ ಆಗೋಲ್ಲ ಸರ್ ಸಿನಿಮಾ ಕರೆಕ್ಟಾಗಿ ಆ ಕರೆಕ್ಟಾಗಿ ಒಳ್ಳೆ ನಾವು ಪೇಪರ್ ಮೇಲೆ ಫೈಟ್ ಮಾಡಿದ್ರೆ ನಾವು ಥಿಯೇಟ್ರ್ ಮುಂದೆ ಫೈಟ್ ಮಾಡಲ್ಲ ಸರ್ ಸೊ ಆ ರೀತಿಯಲ್ಲಿ ಆ ಒಂದು ಬಜೆಟ್ ಒನ್ ಪಾಯಿಂಟ್ ಫೈವೇ ಸರ್ ಶ್ರೀನಿವಾಸ್ ಒಂದು ಅದ್ಭುತ ಏನಂತಂದರೆ ಹಾರ್ಡ್ ವರ್ಕ್ ಅವರೇ ಇಳಿತಾರೆ ಪ್ರತಿಯೊಂದು ಒಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು ಲೊಕೇಶನ್ಸ್ ಆಗಿರ್ಬೋದು ಮತ್ತು ಆರ್ಟಿಸ್ಟ್ಗಳದ್ದಾಗಿರ್ಬೋದು ಏನೇ ಇದ್ರು ಯಾರಿಗೊಬ್ಬರು ಜವಾಬ್ದಾರಿ ಕೊಟ್ಟು ಹಿಂದೆ ಕುತ್ಕೊಳ್ಳೋ ಕೆಲಸ ಮಾಡಲ್ಲ ಕಂಪ್ಲೀಟಾಗಿ ಇಳಿದು ಅವರು ಆ ಡೆಡಿಕೇಷನ್ ಇಟ್ಟು ಏನೋ ಒಂದು ಮಾಡಲೇಬೇಕು ಅಂತ ಸಾಧನೆ ಅನ್ನೋದು ಇಳ್ದಿದ್ದಾರೆ ಹಾಗಾಗಿ ಅವ್ರ ಮೇಲೆ ನಮಗೆ ಭಾಳನೇ ಭರವಸೆ ಇದೆ ಖಂಡಿತ ಚಿತ್ರರಂಗದಲ್ಲಿ ಒಂದು ಕನ್ನಡದ ಅದ್ಭುತವಾದಂಥ ನಿರ್ದೇಶಕ ಕನ್ನಡ ಚಿತ್ರೋದ್ಯಮಕ್ಕೆ ಖಂಡಿತ ಈ ಮೂವಿ ಮುಖಾಂತರ ಮತ್ತು ಸಿಗ್ತಾರೆ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಸರ್ ಕನ್ನಡ ಮಾತ್ರ ಸರ್ ನನಗೆ ಭಾಷೆ ಮೇಲೆ ಆಮೇಲೆ ಎಲ್ಲ ಲ್ಯಾಂಗ್ವೇಜ್ ಒಂದು ಇರುತ್ತೆ ಸರ್ ಆಮೇಲೆ ನನ್ನ ಒಂದು ಅಭಿಪ್ರಾಯ ನಾವು ಪ್ಯಾನ್ ಇಂಡಿಯಾ ಅನ್ನೋದು ಎಲ್ಲೋ ಒಂದು ಕಡೆ ನಾವು ತಪ್ಪು ಮಾಹಿತಿ ಕೊಡ್ತಿದ್ದೀವಿ ಸರ್ ಸರ್ ಪ್ಯಾನ್ ಇಂಡಿಯಾ ಅಂದರೆ ರವಿಚಂದ್ರ ಸರ್ ಮಾಡಿದ್ದು ಪ್ಯಾನ್ ಇಂಡಿಯಾ ಸರ್ ಕನ್ನಡ ಟೇಕ್ ಮಾಡಿದೆ ಸರ್ ಬಂದು ಸರ್ ತೆಲುಗು ಟೇಕ್ ಮಾಡಿದೆ ಸರ್ ತಮಿಳ್ ಟೇಕ್ ಮಾಡಿದೆ ಸರ್ ಸ್ವಂತ ಪ್ರತಿಯೊಂದು ಭಾಷೆದು ಒಂದು ಸೊಗಡಿರುತ್ತೆ ನೀವು ಹೇಗಿದ್ದೀರಾ ಅಂತ ಹೇಳಿದಾಗ ನಾನು ಇನ್ನೊಂದು ಸ್ಲ್ಯಾಂಗಲ್ಲಿ ಹೇಗಿದ್ದೀರಾ ಅಂತ ಹೇಳಿದಾಗ ಆ ಲ್ಯಾಂಗ್ವೇಜಲ್ಲೇ ನಾನು ಟೇಕ್ ತೊಗೋಬೇಕು ಸರ್ ದಟ್ ಈಸ್ ಪ್ಯಾನ್ ಇಂಡಿಯಾ ಇಫ್ ದ ಆಲ್ ದ ಲ್ಯಾಂಗ್ವೇಜ್ ಆಸ್ ಟೇಕನ್ ಆನ್ ದ ಸೆಟ್ ಎಲ್ಲರೂ ಆ ಲಿಪ್ಸಿಂಗ್ ಮಾಡಿ ತೊಗೊಂಡಿದ್ದಾಗ ಪ್ಯಾನ್ ಇಂಡಿಯಾ ಸರ್ ನಾನು ಐ ಸ್ಟ್ರಾಂಗ್ಲಿ ಬಿಲೀವ್ ನೈ ಬಿ ಇಂಗ್ ಕನ್ನಡಿಗನಾಗಿ ನನ್ನ ಕನ್ನಡ ಪ್ರತಿ ಪದಗಳ ಉಚ್ಚಾರಣೆಯನ್ನು ಪ್ರತಿ ಲಿರಿಕ್ಸ್ನ ಸೊಗಡನ್ನು ನಾನು ಅದನ್ನು ಡೆಲಿವರಿ ಮಾಡ್ತೀನಿ ಸರ್ ಡಬ್ಬಿಂಗ್ ಮಾಡಿ ಪ್ಯಾನ್ ಇಂಡಿಯಾ ಅಂದರೆ ದಟ್ ಕುಡ್ ಬಿ ಡನ್ ಸರ್ ಪ್ಯಾನ್ ನಾವು ಡಬ್ಬಿಂಗ್ ಐದು ದಿವಸದಲ್ಲಿ ಮಾಡ್ಬೋದು ಸರ್ ದಟ್ ಈಸ್ ಆ್ಯಕ್ಚುಲಿ ನನ್ನ ನನ್ನ ಅಲ್ಲ ಸರ್ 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 ಕನ್ನಡ ಕನ್ನಡ ಶುದ್ಧ ಸಿಂಗಲ್ ಮಾಡ್ತೀನಿ ಫಸ್ಟು ನಾನು ಮೈನ್ ಸರ್ ಸರ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ ನಾನು ಇಂಜಿನಿಯರಿಂಗ್ ಮೆಕ್ಯಾನಿಕಲ್ ಇಂಜಿನಿಯರ್ ಮುಗಿಸಿದ್ದೀನಿ ಮುಗಿಸಿ ನಾನು ಸಿನಿಮಾ ಮೇಲೆ ಇಂಟ್ರೆಸ್ಟ್ ಬಂದಾಗ ಸರ್ ಫಸ್ಟು ಗೈಡ್ ಮಾಡಿದ್ದು ಆ್ಯಂಡ್ ಅವತ್ತಿಂದ ತೇಟ್ರ್ ಮಾಡಿದ್ದೀನಿ ಬ್ಯಾಂಗ್ಳೂರ್ ಏಷನ್ ಥಿಯೇಟ್ರ್ ಅಂತ ಅದಾದಮೇಲೆ ಸರ್ ಟ್ರೈನ್ ಮಾಡಿದ್ದಾರೆ ವಾಯ್ಸ್ ಮಾಡ್ಯುಲೇಷನ್ ನವರಸ ಸಾಧನ ಆಮೇಲೆ ಡ್ಯಾನ್ಸಲ್ಲಿ ಸಾಲು ಸಹ ಕಳ್ಸಿ ಕಲಿಸಿದ್ದಾರೆ ಕಂಟೆಂಪ್ರರಿ ಫ್ರೀ ಎಲ್ಲ ಮಾಡಿಸಿದ್ದಾರೆ ಒಂದು ಸ್ಪೆಷಲ್ ಸರ್ ಬಗ್ಗೆ ಹೇಳಬೇಕಂದ್ರೆ ಎಲ್ಲದರಲ್ಲೂ ಡೀಟೈಲ್ ಓರಿಯೆಂಟೆಡ್ ಆಗಿ ಹೋಗ್ತಾರೆ ಒಂದು ಸೀನ್ ಮೇಲೆ ಒಂದು ಫ್ರೇಮ್ ಮೇಲೆ ತುಂಬ ಯೋಚನೆ ಮಾಡಿ ತುಂಬ ವರ್ಕ್ ಮಾಡಿ ಅದನ್ನು ಕಟ್ಕೊಟ್ಟಿದ್ದಾರೆ ಸೊ ಅದು ಸ್ಪೆಷಲ್ ಸರ್ ಸರ್ ಬಗ್ಗೆ ಮತ್ತು ಮೂವಿ ಬಗ್ಗೆ ಹಾಂ ಸರ್ ಸರ್ ಅದೇ ಆಲ್ಮೋಸ್ಟ್ ಒನ್ ಆ್ಯಂಡ್ ಆಫ್ ಇಯರ್ ಟ್ರೈನ್ ಮಾಡಿದ್ದೀನಿ ಸರ್ ಜೊತೆ ಇದ್ದೆ ಲೈಕ್ ಎಲ್ಲ ಕಡೆ ಕಂಟೆಂಪ್ರರಿ ಡ್ಯಾನ್ಸ್ ವೈಸ್ ಆದರೆ ಕಂಟೆಂಪ್ರರಿ ಸಾಲ್ಸ ಫ್ರೀ ಸ್ಟೈಲ್ ಮಾಡಿದ್ದೀನಿ ಆ್ಯಕ್ಟಿಂಗ್ ವೈಸ್ ಸಾಧನ ಮುಗಿಸಿದ್ದೀನಿ ಬ್ಯಾಂಗ್ಳೂರ್ ಇಷನ್ ಥಿಯೇಟ್ರಲ್ಲಿ ನಾಟಕನೂ ಮಾಡಿದ್ದೀನಿ ವಾಯ್ಸ್ ಮಾಡ್ಯುಲೇಷನ್ ಪ್ರತಿಯೊಂದು ಮಾಡಿಸಿದ್ವಿ ಸರ್ ಐ ವರ್ಕು ಎಲ್ಲ ಬಾಡಿ ಲ್ಯಾಂಗ್ವೇಜು ಎಲ್ಲದ್ರ ಮೇಲೆ ವರ್ಕ್ ಮಾಡಿಸಿದ್ವಿ ಪಾತ್ರ ಸ್ವಲ್ಪ ಲೈಕ್ ಬಬ್ಲಿ ಎನರ್ಜೆಟಿಕ್ ಮ್ಯೂಸಿಷಿಯನ್ನು ಲೈಕ್ ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದಾನೆ ಆ ಆ ಫ್ಯಾಮಿಲಿ ಬಗ್ಗೆ ತುಂಬಾ ಕೇರ್ ಇದೆ ಅಟ್ ದ ಸೇಮ್ ಟೈಮ್ ಹೀರೋಯಿನ್ ಜೊತೆ ಒಡ್ನಾಟ ಹೆಂಗ್ ನಡೆಯುತ್ತೆ ಮತ್ತೆ ಕಲರ್ ಮಾಫಿಯಾ ಬಗ್ಗೆ ಹೆಂಗ್ ಇಬ್ರು ಇನ್ವಾಲ್ವ್ ಆಗಿ ಸಾಲ್ವ್ ಮಾಡ್ತಾರೆ ಅನ್ನೋದು ಬಂದಿದೆ ಫೈಟ್ ಸೈಡ್ ಇದೆ ಮೇಡಮ್ ನಾಲ್ಕಿದೆ ಟೋಟಲ್ ಚೆನ್ನಾಗಿ ಬಂದಿದೆ ಕುಂಫು ಇಲ್ಲ ಸರ್ ನನ್ನ ಅಂತ ಅಪ್ಪ ಇಟ್ಟಿದೆ ಥ್ಯಾಂಕ್ ಯು ಸರ್ ಎಲ್ರಿಗೂ ನಮಸ್ಕಾರ ನೀವು ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಿದ್ದೀನಿ ನನ್ನ ಹೆಸರು ಪ್ರತೀಕ್ಷಾ ಪ್ರಭು ನಾನು ಹುಟ್ಟು ಬೆಳೆದಿದ್ದು ಮಂಗಳೂರಲ್ಲಿ ಆ್ಯಕ್ಚುಲಿ ಸರ್ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಓಕೆ ಆ್ಯಕ್ಚುಲಿ ಒಂದು ಎರಡು ಮೂರು ವರ್ಷದಿಂದ ನಾನು ಈ ಸಿನಿಮಾ ಮಾಡ್ತಿದ್ದೀನಿ ಆ್ಯಂಡ್ ಮೂರು ವರ್ಷದ ಎಕ್ಸ್ಪೀರಿಯೆನ್ಸ್ನ ಶಬ್ದದಲ್ಲಿ ಅಥವಾ ಸಂಖ್ಯೆಗಳಲ್ಲಿ ತೂಕ ಮಾಡೋದು ನನಗಿಷ್ಟ ಇಲ್ಲ ಸೊ ಅದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಯಾಕಂದರೆ ಒಂದು ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯೆನ್ಸ್ ಅಂತ ಅನ್ಬೋದು ಈ ಫಿಲ್ಮ್ ನನ್ನ ಪಾತ್ರ ಹೋಟೆಲ್ ಮ್ಯಾನೇಜ್ಮೆಂಟ್ ಹುಡುಗಿ ಆ್ಯಕ್ಚುಲಿ ಸ್ಟೂಡೆಂಟ್ ಕಾಲೇಜ್ ಸ್ಟೂಡೆಂಟು ಅವಳು ವೋಕಲಿಸ್ಟು ಸಿನಿಮಾದಲ್ಲಿ ಅದೇ ಒಂಚೂರು ಏನಂತೀವಿ ಲವ್ಲಿ ಆಗಿದ್ದಾಳೆ ಅವಳು ಫ್ಯಾಮಿಲಿ ಓರಿಯಂಟೆಡು ಎಲ್ರಿಗೆ ತುಂಬಾ ಕೇರಿಂಗ್ ಥರ ಇರೋದು ಅಂದರೆ ಕಾಲೇಜಲ್ಲಿ ಇವಾಗಲೂ ನಾನು ಓದಿದ್ದೀನಿ ಕಾಲೇಜಲ್ಲಿ ಇದ್ದೀನಿ ಮಂಗಳೂರಲ್ಲಿ ಸೇಂಟ್ ಲಾಶಸ್ ಅಂತ ನನ್ನ ಫ್ಯಾಮಿಲಿ ಫ್ರೆಂಡ್ ಒಬ್ರು ರೆಫರ್ ಮಾಡಿದ್ರು ಅಂದ್ರೆ ಸಿನಿಮಾದಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಕಲಿತಾ ಇರ್ತೀರಾ ಹೌದು ಹೋಟೆಲ್ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ ನಿಮ್ಮಿಂದನೇ ಮಾಫಿಯಾ ಸ್ಟಾರ್ಟ್ ಆಗಿದೆ ಕಲರ್ ಆಗಿದೆ ಎಸ್ ಇವಳ ಪಾತ್ರ ಲೈಕ್ ಶಿ ಇವಳ ಒಂದು ಹ್ಯಾಬಿಟ್ ಇರುತ್ತೆ ಒಂದು ತಿಂಗಳಿಗೆ ಸಲ ಶಿ ಡೆವೋಟ್ಸ್ ಆರ್ ಒನ್ ಡೇ ಫಾರ್ ದ ಸೋಷಿಯಲ್ ಕಾಸಿಗೆ ಮಾಡ್ತಿತ್ತಲೆ ಅದರಲ್ಲಿ ಒಂದೊಂದು ಕಾಸ್ ಮಾಡ್ತಿರ್ತಾಳೆ ಅಲ್ಲಿ ಒಂದು ಕಾಸಲ್ಲಿ ಒಂದು ಕಲರ್ ಮಾಫಿಯಾ ಅದು ಗೊತ್ತಾಗುತ್ತೆ ಸೊ ಲೈಕ್ ಆ ಕಲರ್ ಮಾಫಿಯಾ ಅಂದರೆ ಕಲರ್ದೊಂದು ಫ್ಯಾಕ್ಟ್ರಿ ಮರ್ಚೆಂಟು ಹೀರೋ ತಂದೆ ಕಲರ್ ಮಾ ಮರ್ಚೆಂಟು ಅಂದರೆ ಕಲರ್ ಮಾಫಿಯಾ ಸೊ ಶಿ ಪ್ರೊಟೆಸ್ಟ್ ಅಲ್ಲಿ ಸುತ್ತಮುತ್ತ ಹಾಗೆ ಕತೆ ಟ್ರಾವೆಲ್ ಆಗುತ್ತೆ ಒಂದು ಒಂದೆರಡು ಫ್ಯಾಮಿಲಿ ಬ್ಯಾಕ್ಡ್ರಾಪಲ್ಲಿ ಅಗೇನ್ ಎಲಿಗೆಂಟ್ ಲವ್ ಸ್ಟೋರಿ ಬಟ್ ಅಗೇನ್ ವರ್ಣ ವೇದಮ್ ಕಂಟೆಂಟು ಆ ಕಂಟೆಂಟು ಅಗೇನ್ ಐ ಕೆಪ್ಟ ಬಿಕಾಸ್ ಅದನ್ನು ಯು ಎಸ್ ಬಿ ದಟ್ ಈಸ್ ಮೈ ಸೆಲ್ಲಿಂಗ್ ಪಾಯಿಂಟ್ ಅದು ಸಿನಿಮಾ ಥಿಯೇಟರ್ಲ್ಲೇ ನೋಡಬೇಕು ಸರ್ ಸರ್ ಮೈನ್ ಮಾಸ್ಟರ್ ನಮ್ಮ ಮಾಸ್ಟರ್ नमस्कार सर एल्लाहर को नमस्कार मुझे कनाडा नया आता है हाँ <laughs> एक्चुअली ये भी पूरा डायरेक्टर सर सिखाए थे अभी एल्लर को नमस्कार वो जो लाइन है और मुझे ये सॉन्ग कोरियोग्राफी करने में बहुत मजा आ रहा है और हमारे आर्टिस्ट लोग एंड हमारे डी सर एंड डायरेक्टर सर सब लोग का सपोर्ट <laughs> सब लोग का बहुत सपोर्ट है इधर बहुत अच्छा लग रहा है इधर काम करने में और सब कनाडा मीडिया को थैंक यू सो मच इधर आने के लिए एंड वंस अगेन एलर को नमस्कार ये मूवी को सपोर्ट करो बहुत अच्छा कॉन्सेप्ट है और बहुत अच्छा सॉन्ग मुझे दिया डायरेक्टर सर को थैंक यू सो मच ब्यूटीफुल सॉन्ग थैंक नहीं सर उससे पहले भी इधर मूवी करा था उपाध्यक्ष टू ऐसा करा था और मैं जानी मास्टर का असिस्टेंट हूँ इधर पुनीत सर से और सब स्टार से काम कर रहा हूँ मगर हमारे मास्टर जस्ट वर्क बोलते थे वही करता था सर मतलब वो लैंग्वेज में उतना इन्वॉल्व नहीं होता था हमारा डांस में लैंग्वेज क्या रहता है फाइव सिक्स सेवन एट बोलना है और मार्क लगाना है साउंड यही रहता है ना सर तो लैंग्वेज सीखने के लिए उतना टाइम टाइम